ಏನ್ ಚರ್ಚೆ ಅಂತಂದ್ರೆ, ಆ, ಸ್ವಂತ ತಮ್ಮನ್ಗೆ ಒಂದು ಮನೆ ಕಟ್ಟಿಸ್ಕೊಂಡ್ ಕೊಡೋ ಯೋಗ್ಯತೆ ಇಲ್ಲ. ಆ, ಸ್ವ-
ದಿನಕರ್ ಸರ್ ನಿನ್ನೆ ಅದನ್ನ ಹೇಳಿದಾರೆ, ರಾಯಲ್ದು ಪ್ರೆಸ್ ಮೀಟ್ ಮಾಡಿದಾರೆ, ಅವಾಗ ಹೇಳಿದ್ದಾರೆ ನನ್ನ ಲೆವೆಲ್.
ಹ್ಮ್ ಹೌದೌದು, ಅದಕ್ಕೆ ನಾನು ಕೇಳಿದ್ದು. ಹೌದು. ಆ, ಸಿನಿಮಾ ಕ್ಷೇತ್ರದಲ್ಲಿ ಆ, ಬಹಳ ದೊಡ್ಡ ಮಟ್ಟದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು ನಮ್ಮ challenging star Darshan ರವರು.
ಹ್ಮ್ ಹ್ಮ್
ಆ, ಅದು ನಿಮ್ಗೆ ಗೊತ್ತಿದೆ. ಈಗ ಒಂದು ಆರು ಏಳು ತಿಂಗಳುಗಳಿಂದನ ಆ ಪ್ರಕರಣದ ಬಗ್ಗೆ ಯಾವ್ಯಾವ ತರ ಎಲ್ಲ ಬೆಳೆ ಬೇಯಿಸ್ಕೋಬೇಕಾ ಬೇಯಿಸ್ಕೊಳ್ಳೋದಕ್ಕಾಗುತ್ತೋ ಅದು ಎಲ್ಲಾ ತರ ಬೇಯಿಸ್ಕೊಂಡ್ಬಿಟ್ರು ಎಲ್ರು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅವ್ರಿಗೆ ಪಾಸಿಟಿವ್ ಆಗ್ಲಿ ನೆಗೆಟಿವ್ ಆಗ್ಲಿ ಹೆಂಗ್ ಹೆಂಗ ಬೇಕೋ ಹಂಗಂಗ್ ಬೇಯಿಸ್ಕೊಂಡ್ಬಿಟ್ರು ಸರ್. ಸೊ ನೀವು ಚಿಕ್ಕ ವಯಸ್ಸಿಂದನೂ, ನಾನು ಅವಾಗ್ಲೇ ನೀವು ಕೇಳ್ತಾ ಇರೋ ಹೇಳ್ತಾ ಇರೋ ಪ್ರಕಾರ ನವಗ್ರಹ ಸಿನಿಮಾದ್ದು ರಿಮಿಕ್ ಮಾಡಿದ್ದೆ ನಾನು ನಾನು ಓದ್ತಾ ಇರೋ ಮೂಮೆಂಟ್ ಅಲ್ಲಿ ಅಂತ. ಅಂದ್ರೆ ಆಗಿಂದನೂ ಒಂದು ಒಳ್ಳೆ ಫ್ಯಾನ್ಸ್, ನೀವು ಅಪ್ಪಟ ಅಭಿಮಾನಿ ಆಗಿದ್ದೀರಿ ಅನ್ನೋದಂತೂ ಗೊತ್ತಾಗತ್ತೆ.
ಹ್ಮ್
ಈ ಒಂದು ಬೆಳೆ ಬೇಯಿಸ್ಕೊಳ್ತಾ ಇರ್ತಕ್ಕಂಥದ್ದು, ಆ, ಅಂದ್ರೆ ಅನಾವಶ್ಯಕವಾದಂತ ಟಾಕ್ಸು, ಅಲ್ಲಿ ಅವ್ರನ್ನ ಯಾರು ಕರೆದಿರ್ಲಿಲ್ಲ ಅಂತಂದ್ರು ಅಂತ ಜಾಗದಲ್ಲಿ ಇವರ ಒಂದು ಆ, ಮಾತೆತ್ತಿದ್ರೆ Dboss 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 ಆಗೋಗ್ಬಿಟ್ಟಿದೆ. ಆ, ಏನ್ ಹೇಳ್ತೀರಿ?
Dboss ಅವ್ರ ಒಂದು ಮನೆ ಫಾರ್ಮ್ ಹೌಸ್ ಹತ್ರ ಒಂದು ಪ್ರೆಸ್ ಮೀಟ್ ಮಾಡಿದ್ರು, ನಿಂತ್ಕೊಂಡು ಮಾತಾಡಿದ್ರು.
ಹ್ಮ್ ಆ,
ಅವಾಗ ಒಂದು ಮಾತು ಹೇಳಿದ್ರು, ಅಂತರಂಗ ಶತ್ರುಗಳಿರ್ತಾರೆ, ಬಹಿರಂಗ ಶಕ್ತ ಶತ್ರುಗಳಿರ್ತಾರೆ, ಹಿತ ಶತ್ರುಗಳಿರ್ತಾರೆ, ಜೊತೆಲೇ ಇರ್ತಾರೆ, ಯಾರು ಅಂತ ಗೊತ್ತಾಗಲ್ಲ ಅಂತ.
ಬಹಿರ ಹೌದು, ಗೊತ್ತಾಗಲ್ಲ.
ಬಟ್ ಈ ಟೈಮಲ್ಲಿ ಯಾರು ಅಂತ ಅವರೆಲ್ಲ ಗೊತ್ತಾಯ್ತು ಅಷ್ಟೆ.
ಹ್ಮ್ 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 ಅಲ್ಲ, ಆ ಆರು ಏಳು ತಿಂಗಳ ಕಾಲ ಅಂತಂದ್ರೆ ಒಬ್ಬ ಬಿಗ್ ಸ್ಟಾರ್, ಓಕೆನಾ, ಅದು ಮಾಡಿದಾರೋ ಮಾಡಿಲ್ವೋ ಅದು ಕಾನೂನಿನ ಸಂಬಂಧಪಟ್ಟಂತ ವಿಚಾರ, ಅದು ಕಾನೂನು ನೋಡ್ಕೊಳ್ಳುತ್ತೆ.
ಅದೇ ಅದೇ ಹೌದು
ಆದ್ರೆ ಅದನ್ನ ಎಷ್ಟು ಕೀಳಾಗ್ ಕಾಣ್ಬೇಕು ಅಷ್ಟು ಕೀಳಾಗ್ ಕಂಡಂತವ್ರು ಕೆಲವರು ಇದ್ದಾರೆ. ಅವ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ.
ಸರ್, ಏನಂದ್ರೆ ಅವರು ಅವ್ರದ್ದೊಂದು ಗ್ರೋತ್ ಇದೆಯಲ್ಲ, ಅವ್ರಿಗೊಂದು ಸ್ಟಾರ್ಡಮ್ಮು, ಫ್ಯಾನಿಸಮ್ಮು, ತುಂಬಾ ಜನರು ಕನ್ಸೋದು.
ಹ್ಮ್ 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 ಓಕೆ.
ಸೊ ಎಲ್ಲೋ ಒಂದ್ ಕಡೆ ಇವ್ರ ಮಾ ಅವ್ರೊಬ್ರ ಮೇಲೆ ಆತರ ಹೋಗ್ತಾ ಇದೆ, ಸ್ಟಾರ್ಡಮ್ ಆಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು ಅಂದಾಗ ಕೆಲವೊಬ್ರಿಗೆ ಅದನ್ನ ಕಡಿಮೆ ಮಾಡ್ಬೇಕು, ನಮ್ಗೂ ಅದನ್ನ ಡಿವೈಡ್ ಮಾಡ್ಕೊಬೇಕು ಅನ್ನೋದು ಇದ್- ಇದ್ದೇ ಇರ್ತದೆ.
ಹ್ಮ್ ಹೌದು.
ಸೊ ಆ ಒಂದು ಇದ್ರಲ್ಲಿ ಈ- ಈ ಸಮಯ ಸಿಕ್ಕಿದೆಯಲ್ಲ, ಹೆಂಗಾದ್ರೂ ಮಾಡಿ ಇವ್ರನ್ನ ಡೌನ್ ಡೌನ್ ಮಾಡ್ಬಿಡೋಣ ನಾವೆಲ್ಲ ಮೇ ಈ- ಈ- ಆ ತರ ಅನ್ನೋ ಒಂದು ಮನಸ್ಥಿತಿ ಇರ್ಬೋದು ಮೋಸ್ಟ್ಲಿ, ಗೊತ್ತಿಲ್ಲ ಸರ್.
ಹ್ಮ್ ಹ್ಮ್
ಕೆಲವೊಬ್ರು ಮನಸ್ಥಿತಿಗಳು ಹಂಗಿರ್ತದೆ, ಇನ್ನೊಬ್ರು ನೋವಲ್ಲಿ ನಾವು ಸುಖ ಪಟ್ಟು ಇದ್ ಮಾಡ್ಬೇಕು ಅನ್ನೋದೊಂದು ಕೆಲವೊಬ್ರು ಮನಸ್ಥಿತಿ ಇರ್ತದೆ.
ಸುಖ. ಹ್ಮ್ ಹ್ಮ್
ಆ ಮನಸ್ಥಿತಿಗೆ ನಾವೇನು ಹೇಳಕ್ಕಾಗಲ್ಲ. ನಮ್ ನಾವ್ ಇಷ್ಟಪಡೋರು ಚೆನ್ನಾಗಿ ಹುಷಾರಾಗಿ ಆಚೆ ಬರ್ಬೇಕು ಅನ್ನೋದೊಂದು ನಮ್ಗೆ ಆಸೆ.
ಹ್ಮ್
ಅದನ್ನ ನಾವ್ ಯಾವಾಗ್ಲೂ ಆಶಿಸ್ತೀವಿ ಅಷ್ಟೇ. ಯಾವಾಗ್ಲೂ ಪಾಸಿಟಿವ್ ಕಡೆನೆ ಮಾತಾಡೋಣ ಅಂತ ಅಷ್ಟೇ.
ಎಸ್ ಸರ್. ಇನ್ನು ಮೈಸೂರಿನಲ್ಲಿ ಮೊನ್ನೆ ನಡೆದಂಥದ್ದು ನೀವು ನೋಡಿದ್ರಿ ಅನ್ಸುತ್ತೆ. ಸುಮ್ಮನೆ ವಿತೌಟ್ ಇನ್ಫಾರ್ಮೇಶನ್ ಅವ್ರು ಯಾವ್ದೋ ಒಂದು ಹಾಸ್ಪಿಟಲ್ಗೆ ಹೋಗ್ತಾರೆ.
ಹ್ಮ್
ಸೊ ಯಾರಿಗೂ ಹೇಳಿರಲ್ಲ. ಆ ಒಂದು ಕಾರ್ ಹೋಗೋದನ್ನ ನೋಡಿ ಒಬ್ರು ಹತ್ತು ಜನ ಕೇಳಿ ಹತ್ತು ಜನ, ನೂರು ಜನ ಕೇಳಿ ನೂರು ಜನ, ಸಾವಿರ ಜನ ಕೇಳಿ ಅಲ್ಲಿ ಆ ಜಾಗನೇ ಜಾತ್ರೆ ಆಗೋಗ್ಬಿಡುತ್ತೆ.
ಹ್ಮ್. ಹೌದು.
ಯಾರಿಗೂ ಹೇಳಿರಲ್ಲ, ಯಾರಿಗೂ ಕೇಳಿರಲ್ಲ. ಆ, ಆ ಒಂದು ಕ್ರೇಜು. ಮತ್ತೆ ಇನ್ನೊಂದು ಹೇಳ್ತಾರೆ ಇನ್ನೊಂದ್ ಕಡೆಗೆ, Dboss ಏ Darshan ಕ್ರೇಜ್ ಬಿದೋಯ್ತು, Darshan ಕ್ರೇಜ್ ಹೊಂಟೋಯ್ತು, Darshan ಜೈಲಿಂದ ಹೋ- ಬಂದಾದ್ಮೇಲೆ ಅವನ್ಗೆ ಆ ಕ್ರೇಜ್ ಇಲ್ಲ, ಆ ಒಂದು ವೈಪ್ ಇಲ್ಲ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಕ್ಕಂಥದ್ದು.
ಹೇ, ಹ್ಮ್ ಹ್ಮ್ ಹ್ಮ್
ಸುಮ್ನೆ ಜಸ್ಟ್ ಒಂದು ಹಾಸ್ಪಿಟಲ್ಗೆ ಹೋದ್ರೆ ನೀವು ನೋಡಿದ್ರಿ ಮೊನ್ನೆ, ನೀವು ಕೂಡ ನೋಡಿರ್ತೀರಿ ಆ ವಿಡಿಯೋ ಅನ್ಸುತ್ತೆ.
ನೋಡಿದೆ
ಏನ್ ಅನ್ಸುತ್ತೆ ಸರ್ ಅದ್ರ ಬಗ್ಗೆ?
ಸರ್. ಅಂದ್ರೆ ಏನಾಗ್ಬಿಡುತ್ತೆ ಅಂದ್ರೆ ಕೆಲವೊಬ್ರದ್ದು ಅಸಹಾಯಕತೆನ ಇಲ್ಲಿ ಇದಾಗುತ್ತೆ.
ಹ್ಮ್ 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 ಹ್ಮ್
ಅಂದ್ರೆ ಅವ್ರು ಬೆಳವಣಿಗೆ, ಅವ್ರಿಗೆ ಆತರ ಸ್ಟಾರ್ಡಮ್ ಇರೋದು, ಅದನ್ನೆಲ್ಲೋ ಸಹಿಸ್ಕೊಳಕ್ ಆಗದೆ ಇರೋರು ಆತರ ಮಾತಾಡ್ತೀವಿ ಹೊರತು, ಈಗ ನನ್ಗೆಲ್ಲೋ ಒಂದ್ ಕಡೆ ನನ್ಗೇನೋ ಆಗ್ತಾ ಇಲ್ಲ ಅಂದ ತಕ್ಷಣ ಬೇರೆಯವ್ರನ್ನ ದೂರ ತಪ್ಪು, ನಮ್ಮ ಅಸಹಾಯಕತೆನ ಇದಾಗುತ್ತೆ.
ಹ್ಮ್ ಹ್ಮ್ ಎಸ್ <laughs>
ಈಗ ನಮ್ಮ ಬೇರೆ ಇಂಡಸ್ಟ್ರಿ ಅವ್ರದ್ದು ಸಿನಿಮಾಗಳು ಚೆನ್ನಾಗ್ ಹೋಗ್ತಾ ಇದೆ, ಚೆನ್ನಾಗ್ ಆಗ್ತಾ ಇದೆ ಅಂದ ತಕ್ಷಣ ಅವ್ರು ಸಿನಿಮಾ ಚೆನ್ನಾಗಿಲ್ಲ ಆದ್ರೂ ಹೋಗ್ತಾ ಇದೆ ಅಂತಂದಾಗ ನಮ್ಮ ಅಸಹಾಯಕತೆನ ನಾವು ತೋರಿಸ್ಕೊಂತೀವಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾವು ಚೆನ್ನಾಗ್ ಮಾಡ್ಬೇಕು, ಚೆನ್ನಾಗ್ ಸಿನಿಮಾ ಮಾಡಿ ಕಾಂಪಿಟೇಟ್ ಮಾಡ್ಬೇಕು. ಸೊ ಆ ತರ ಒಂದು ನಾವು ಫ್ಯಾನ್ ಫಾಲೋಯಿಂಗ್ಸ್ ನ ಗಳಿಸ್ಬೇಕು ಅನ್ನೋದೊಂದು ಇರ್ಬೇಕು.
ಹ್ಮ್ ಹಾ ಹಾ
ಅದಾದ ಅದು ಅದು ಬಿಟ್ರೆ ಒಂದು ಫ್ಯಾಂಡಮ್, ಒಂದು ಫ್ಯಾನಿಸಮ್ ಅಂತ ಆಗೋದು ಬೈ ಹಾರ್ಟ್ ಆಗಿರ್ತಾರೆ.
ಹ್ಮ್ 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 ಹ್ಮ್
ಈಗ ನಾನೇ ಏನೋ ತಪ್ಪು ಮಾಡಿದ್ರೆ ನಮ್ಮ ಅಪ್ಪ ಬಿಟ್ಬಿಡ್ತಾರ ನನ್ನ ಕೈನ.
ಹ್ಮ್ ಸಾಧ್ಯನೇ ಇಲ್ಲ.
ಮತ್ತೆ ಆ ತರ ನಾವ್ ಬೈ ಹಾರ್ಟ್ ಫ್ಯಾನ್ ಆಗಿದ್ದಾಗ ಕಷ್ಟದ ಸಮಯ ಏನೋ ಒಂದ್ ಬಂತು, ಅದು ಕಳೀತು, ಮುಗೀತು.
ಹ್ಮ್
ಹಂಗ ಅನ್ಬಿಟ್ಟು ಅವ್ರ ಸ್ಟಾರ್ಡಮ್ ಕಡಿಮೆ ಆಗುತ್ತೆ. ಅದೇ ನಮ್ಮ ಅಸಹಾಯಕತೆನ ತೋರ್ಸುತ್ತೆ ಅಷ್ಟೇ ಹೊರತು ಬೇರೆ ಇನ್ನೇನಿಲ್ಲ ಇಲ್ಲಿ.
ಹ್ಮ್ ಹ್ಮ್ <chuckles> ಎಸ್, ಅದೇ ಜಾಗದಲ್ಲಿ ಇನ್ನೊಂದು ಘಟನೆ ನಡೆಯುತ್ತೆ.
ಹ್ಮ್
ಅಂದ್ರೆ ಅಭಿಮಾನಿ ಅಂತ ಒಂದು ಜನ ಜೂಟಿ ಇದ್ದಾಗ್ಲೂ ಕೂಡ ಹೋಗಿ ಸರ್ ನಿಮ್ದು ಗಾಗಲ್ ಕೊಡಿ ಸರ್ ಅಂತ ಕೇಳ್ತಾರೆ.
ಹ್ಮ್ ಹ್ಮ್
ಟಕ್ ಅಂತ ಅಂದ್ಬಿಟ್ಟು ಎತ್ಕೊಂಡ್ ಕೊಟ್ಟು ಓಕೆ ಚಿನ್ನ ಬಾಯ್ ಅಂತಂದ್ರು.
ಹ್ಮ್.
ಅದನ್ನ ನೀವು ನೋಡಿರ್ಬೇಕು, ನೋಡಿದಿರೋ ನೋಡಿಲ್ವೋ ಗೊತ್ತಿಲ್ಲ. ಗಾಗಲ್ನ ಟಕ್ ಅಂತ ಕಾರ್ನಿಂದ ಹಂಗೆ ಎತ್ಕೊಂಡ್ ಕೊಡ್ತಾರೆ. ಅವ್ನು ಹಿಂಗ್ ಹಿಡ್ಕೊಂಡು ಅದನ್ನೇನೆ ನಮ್ ಬಾಸ್ ನಮ್ಗೆ ಆ ಒಂದು ಆ ಫೀಲೇ ಬೇರೆ ಇರುತ್ತೆ ಸರ್. ಅದ್ರ ಬಗ್ಗೆ ಹೇಳೋದಾದ್ರೆ.
ಅಂದ್ರೆ ಸರ್ ಅವ್ರು ಮುಂಚೆಯಿಂದನೂ ಅಷ್ಟೇ, ನಾನು ಸಿನಿಮಾ ಸೆಟ್ ಅಲ್ಲಿ ಎಷ್ಟೊಂದ್ ಜನ ಹತ್ರ ಕೇಳಿದೀನಿ ವಿಷಯಗಳನ್ನ, ಹಿಂಗ್ ಡ್ಯಾನ್ಸರ್ಸ್ಗಳಾಗಿರ್ಬೋದು, ಫೈಟರ್ಸ್ಗಳಿಗಾಗಿರ್ಬೋದು, ಹಿಂಗೆ ತೆಗೆದು ಕೊಟ್ಬಿಡ್ತಾರೆ ಅನ್ನೋದು.
ಹ್ಮ್ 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 ವಾವ್.
ಅದಾದ್ಮೇಲೆ ಆಚೆ ಇರೋರು ಇಷ್ಟೇ ಮಾತಾಡ್ಬೋದು, ಬಟ್ ಈ ಸೆಟ್ ವರ್ಕ್ ಮಾಡೋರು ಅಥವಾ ನಮ್ಮ ಲೈಟ್ ಇದ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಸಿನಿಮಾ ಒಳಗಡೆ ಯಾರು ಅವ್ರ ಬಗ್ಗೆ ನೆಗೆಟಿವ್ ಒಂದು ಮಾತಾಡಲ್ಲ.
ಹ್ಮ್ ಹ್ಮ್ ಲೈಟ್ ಬಾಯ್ಸು.
ಯಾಕೆಂದ್ರೆ ಅವ್ರಿಗೆ ಗೊತ್ತು ಒಳಗಡೆ ಏನು ಅಂತ.
ಎಸ್ ಹಾ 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 ಓಕೆ, ಆ ಥರ ಅಂತೂ ಆಯ್ತು. ಇನ್ನು ಇತ್ತೀಚಿನ ದಿನಮಾನಗಳಲ್ಲಿ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಯ್ತು. ಆ ಒಂದು ಸಿನಿಮಾ ರಿಲೀಸ್ ಆದಂತ ಟೈಮ್ನಲ್ಲಿ ಒಂದು ಘಟನೆ ನಡೆಯುತ್ತೆ. ಬಾಸಿಸಮ್ ಕಾಲ ಮುಗೀತು, ಮ್ಯಾಕ್ಸಿಸಮ್ ಕಾಲ ಶುರುವಾಯಿತು ಅಂತಕ್ಕಂಥದ್ದು ಒಂದು ಕೇಕ್ ಮೇಲೆ ಹಾಕಿ ಅದು ಯಾವ ಮಟ್ಟದ Darshan ಅವರ ಅಭಿಮಾನಿಗಳಿಗೆ ಎಷ್ಟು ಘಾಸಿ ತಂತು, ಎಷ್ಟು ಮಾನಸಿಕವಾಗಿ ಕುಗ್ಗುದ್ರು ಅಂತಂದ್ರೆ ಆ, ಅದರಿಂದ ಬೇರೆ ಮಟ್ಟಕ್ಕೆ ಟರ್ನ್ ಆಗ್ತಾ ಬಂತು ಆ ಒಂದು ಘಟನೆ.
ಹ್ಮ್
ಆಮೇಲೆ ಅವರು ಓಕೆ ವೈರಲ್ ಅದೀಗ ಹಾಕೋದ್ ಯಾಕೆ, ವೈರಲ್ ಮಾಡೋದ್ ಯಾಕೆ ಅನ್ನೋದು ಒಂದು ಕಡೆ ವರ್ಗ ಹೇಳ್ತಾ ಇರ್ತಕ್ಕಂಥದ್ದು. ಆಮೇಲೆ ಅವ್ರು ತಪ್ಪಾಯ್ತು ಅಂತ ಕೇಳ್ಕೊಂಡ್ರು. ಅಂದ್ರೆ ತಪ್ಪಾಯ್ತು ಅಂತ ಕೇಳ್ಕೊಂಡ್ಲಿಲ್ಲ, ಯಾವುದೋ ಒಬ್ಬ ನಟನ್ಗೆ ನಾನು ಯಾವತ್ತೂ ಹೇಳಿಲ್ಲ ಅಂದ್ರೆ ಅವಾಗ್ಲೂ ಕೂಡ ಅಗೌರವ ತೋರಿಸುವಂತ ಒಂದು ಪ್ರಯತ್ನನೇ ಮಾಡ್ತಾರೆ.
ಹ್ಮ್
ಆ, ಯಾವುದೋ ಒಬ್ಬ ನಟನ್ನ ನಾನು ಗುರುತಿಸಿ ಮಾತಾಡಿಲ್ಲ, ಮ್ಯಾಕ್ಸ್ ಅಲ್ಲೇ ಬರುತ್ತೆ ಇದು ಲೈನು, ಅದನ್ನ ನಾವು ಅನುವಾದ ಮಾಡಿ ಮಾಡಿರ್ತಕ್ಕಂಥದ್ದು ಹಾಗೆ ಹೀಗೆ ಅಂತ ಹೇಳ್ತಾರೆ ಪ್ರದೀಪ್ ಅಂತಕ್ಕಂಥವ್ರು. ಸೊ ಏನ್ ಹೇಳ್ತೀರಿ ಬೆಳೆಯುವಂತ ಕಲಾವಿದರುಗಳು?
ಸರ್ ಏನಾಗ್ಬಿಡುತ್ತೆ, ಆ Darshan ಸರ್, ಸುದೀಪ್ ಸರ್ ಅವಾಗ್ಲಿಂದ ತುಂಬಾ ಒಳ್ಳೆ ಫ್ರೆಂಡ್ಸು.
ಹ್ಮ್
ಆ ಇವಾಗ ಒಂದಾಗ್ಲಿ ಅಂತ ತುಂಬಾ ಜನ ಕಾಯ್ತಾ ಇರೋರಿದ್ದಾರೆ.
ಎಸ್, ಹೌದು.
ಅವರು ನಿಜವಾದ ಫ್ಯಾನ್ಸ್. ಸುದೀಪ್ ಸರ್ Darshan ಸರ್ ಒಳಗಡೆ ಹೋದಾಗ ಯಾವತ್ತೂ ಬಿಟ್ಕೊಟ್ಟಿಲ್ಲ, ತುಂಬಾ ಚೆನ್ನಾಗಿ ಇದ್ ಮಾಡ್ಕೊಂಡು ಮಾತಾಡಿದ್ದಾರೆ.
ಹ್ಮ್ ಹ್ಮ್ ಅದನ್ನ ಹೌದು.
ಸೊ ಅವ್ರಿಗೆ ಅದಿಲ್ಲ ಅಂದಾಗ ಸುತ್ತಮುತ್ತ ಇರೋರು ಮಾಡ್ತಾ ಇರೋದ್ರಿಂದ ಇದು ಅವ್ರು ಬೇರೆ ಆಗಿರೋದು ಅದೇ ರೀಸನ್ ಅಂತಾನೆ ನಾನು ಅನ್ಕೊಂತೀನಿ.
ಹ್ಮ್ ಹ್ಮ್ ಹೌದೌದು ಸರ್, ಹೌದು.
ಬಟ್ ಅವರು ಅವರ ಒಂದು, ಏಕೆಂದ್ರೆ ಇಬ್ರು ದೊಡ್ಡ ದೊಡ್ಡ ಸ್ಟಾರ್ಗಳು, ಅವ್ರ ಅಂತ ದೊಡ್ಡ ಸ್ಟಾರ್ಗಳ ಬಗ್ಗೆ ನಾನ್ ಮಾತಾಡೋ ಅಷ್ಟು ದೊಡ್ಡವನಲ್ಲ ಆಕ್ಚುಲಿ.
ಹ್ಮ್ ಹ್ಮ್ ಎಸ್.
ಯಾಕೆಂದ್ರೆ ಅಷ್ಟು ವರ್ಷ ಅವ್ರು ಮಾಡಿರೋ ಸಾಧನೆಗೆ ನಾನೆಲ್ಲೋ ಒಂದ್ ಕಡೆ ಕುತ್ಕೊಂಡ್ ಮಾತಾಡ್ಬಿಟ್ರೆ ನನ್ ಅವ್ರ ತೂಕನ ನಾನು ಇದ್ ಮಾಡ್ದಂಗ ಆಗ್ಬಿಡುತ್ತೆ.
ಹ್ಮ್
ನನ್ಗೆ ಆ ಯೋಗ್ಯತೆ ಇಲ್ಲ ಅಂತ ಅನ್ಸ್ತದ ನನ್ಗೆ.
ಹ್ಮ್
ಯಾಕೆಂದ್ರೆ ಅವರು ಪ್ರೂವ್ ಮಾಡಿರೋಂಥ ಕಲಾವಿದ್ರು.
ಹ್ಮ್ ಹೌದು.
ಆಮೇಲೆ ಅವ್ರ ಜೊತೆ ಇದ್ದಾಗ ಏನೋ ಒಂದು ಮೂಮೆಂಟ್ ನ ನಾವ್ ಮಾಡ್ಬೇಕು, ಒಂದ್ ಸ್ಟೆಪ್ ನ ತಗೊಬೇಕು ಅಂದಾಗ ತುಂಬಾ ಹುಷಾರಾಗಿ ಹೆಜ್ಜೆ ಇಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅವ್ರ ಜೊತೆ ಅವ್ರಗಳ ಜೊತೆ ಇರಕ್ಕೆ ಅವಕಾಶ ಸಿಕ್ಕಿರೋದೇ ಹೆಚ್ಚು.
ಹ್ಮ್
ಹಂಗಂದ್ಮೇಲೆ ಅವ್ರ ಜೊತೆ ಇದ್ದಾಗ ಅವ್ರ ಹೆಸರಿಗೆ ಅಥವಾ ಅವರ ಗೌರವಕ್ಕೆ, ಘನತೆಗೆ ಎಲ್ಲೂ ಅಗೌರವ ತರದೇ ಇರೋ ತರ ನಾವು ಒಂದು ಸ್ಟೆಪ್ ಇಡ್ಬೇಕು ಅನ್ನೋದು ಅವ್ರ ಸುತ್ತಮುತ್ತ ಇರೋರ್ಗೆ ಗೊತ್ತಿರ್ಬೇಕಾಗಿತ್ತು.
ಎಸ್ ಸರ್, ಹೌದು. ಈಗ ನೋಡಿ, ಒಂದು ಮಾತಿದೆ, ಏ Darshan ಅವ್ರ ಜೊತೆ ಹಿಂದೆ ಮುಂದೆ ಇರೋರು ಸರಿ ಇರ್ಲಿಲ್ಲ, ಅದಕ್ಕೆ ಜೈಲ್ಗೆ ಹೋದ್ರು. ಆ, Darshan ಅವ್ರ ಸುತ್ತಮುತ್ತ ಇರ್ತಕ್ಕಂಥವ್ರು ಯಾವ್ದು ಒಳ್ಳೆ ಮಾತುಗಳನ್ನ ಹೇಳ್ಕೊಂಡ್ ಕೊಡ್ತಾ ಇರ್ಲಿಲ್ಲ, ಅದಕ್ಕೆ ಜೈಲಿಗೆ ಹೋದ್ರು ಅಂತಕ್ಕಂಥ ಒಂದು ಉದಾಹರಣೆ ಇದೆ. ಈಗ ಸುದೀಪ್ ಅವ್ರ ಜೊತೆ ಇದ್ದಂಥವ್ರಂತೆ ಪ್ರದೀಪ್ ಅವರು, ಈಗ ಇವ್ರು ಮಾಡಿದ್ ಏನಾಗಾದ್ರೆ ಅಂತ
ಗೊತ್ತಿಲ್ಲ ಸರ್ ಏನ್ ಹೇಳೋದು. ಯಾಕೆಂದ್ರೆ ಅವ್ರ ಪಾಪ ಮುಂಚೆಯಿಂದನೂ ಅಷ್ಟು ಫ್ರೆಂಡ್ಸ್ ಆಗಿದ್ರು, ತುಂಬಾ ದೊಡ್ಡ ಸ್ಟಾರ್ಸು.
ಅಲ್ವಾ? ಹಾ.
ಈಗ್ಲೂ ಅವ್ರು ಚೆನ್ನಾಗಿರ್ಬೇಕು, ಜೊತೆ ಆಗ್ಬೇಕು ಅಂತ ಅವ್ರಿಗೋಸ್ಕರ ಅಲ್ಲದೆ ಇದ್ರು ಫ್ಯಾನ್ಸ್ಗಳಿಗೋಸ್ಕರ ಈ ಸ್ಟಾರ್ ವಾರ್ ಏನು ಈ ಸಮಯನ ಯೂಸ್ ಮಾಡ್ಕೊಂಡು ಬೇಳೆ ಬೇಯಿಸ್ಕೊಂತ ಇದಾರಲ್ಲ, ಅವ್ರಗಳಿಗೆ ಕಡಿವಾಣ ಹಾಕಕ್ಕೋಸ್ಕರನಾದ್ರೂ ಅವರು ಬರ್ಬೇಕಷ್ಟೇ.
ಹ್ಮ್ ಹ್ಮ್ ಎಸ್, ಹೌದು. ಆ, ಇನ್ನು ನೀವು ನೋಡಿರ್ಬೋದು, ಸಂಗೊಳ್ಳಿ ರಾಯಣ್ಣ ಆ ಟೈಮ್ನಲ್ಲೆಲ್ಲಾನ ಸುದೀಪ್ ಅವರು Darshan ಅವ್ರಿಗೆ ಅಂದ್ರೆ ಅಭಿಮಾನಿಗಳು ಆ, ನೂಕು ನುಗ್ಲಲ್ಲಿ ಇದ್ದಾಗ ಸುದೀಪ್ ಅವರು ಹೆಂಗ್ ಕರ್ಕೊಂಡ್ ಹೋಗ್ತಾರೆ ಅಂದ್ರೆ, ಸರ್ ನನ್ನ ತಮ್ಮನ್ ಕರ್ಕೊಂಡ್ ಹೋಗ್ತಾ ಇದ್ದೀನಿ, ಆ, ನಮ್ಮ ಫ್ಯಾಮಿಲಿನ ಕರ್ಕೊಂಡ್, ಆ ಒಂದು ಫೀಲೇ ಬೇರೆ ಇರುತ್ತೆ.
ಹ್ಮ್ ಹೌದು
ನಾನೊಬ್ಬ ಬಿಗ್ ಸ್ಟಾರು, ನಾನೇನಕ್ಕೆ ಕಾರ್ ಡ್ರೈವ್ ಮಾಡ್ಬೇಕು ಅನ್ನೋ ಒಂದು ಅಹಂಕಾರ ಆ, ಸುದೀಪ್ ಅವ್ರಿಗಿರಲ್ಲ. ಆ ನೋಡು, ಏಯ್ ನಾನೊಬ್ಬ ಸ್ಟಾರ್ ಜೊತೆಗೆ ಹೋಗ್ತಾ ಇದ್ದೀನಿ, ಅವನು ನನ್ನನ್ನ ಕಾರ್ ಡ್ರೈವ್ ಮಾಡ್ತಾ ಇದ್ದಾನೆ ಅನ್ನೋ ಒಂದು ದುರಹಂಕಾರ Darshan ಅವ್ರಿಗಿರಲ್ಲ. ಆ ಒಂದು ಪ್ರೀತಿ ವಿಶ್ವಾಸ ಹೆಂಗಿರುತ್ತೆ ಅಂತಂದ್ರೆ, ಆಗ ಕ್ರಿಯೇಟ್ ಆದಂಥದ್ದು ಎಷ್ಟು ಅಂತಂದ್ರೆ, Dachu Kichcha fans for ever, Dachu Kichcha fans page, Dachu Kichcha for ever, ಅವನ್ ಕೇಳೋದಕ್ಕೆ ಒಂಥರ ಗೂಸ್ ಬಂಪ್ಸ್ ಬರೋದು.
ಸರ್. ಏನಂದ್ರೆ ಒಬ್ರು ಸ್ಟಾರ್ ಆಗೋದಿರ್ಬೋದು, ಒಬ್ರು ಉನ್ನತ ಸ್ಥಾನಕ್ಕೆ ಹೋಗೋದು ಈ ತರ ಒಂದು ಗುಣಗಳಿಂದಾನೆ.
ಹ್ಮ್ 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 ಹ್ಮ್
ಯಾಕೆಂದ್ರೆ ನಾನೊಬ್ಬ ಸ್ಟಾರು, ನಾನೊಬ್ಬ ದೊಡ್ಡ ನಟ್ ಹೀರೋ, ನಾನ್ ಸೂಪರ್ ಆಗಿ ಮಾಡ್ತೀನಿ, ನನ್ಗೆ ತುಂಬಾ ಫ್ಯಾನ್ ಫಾಲೋಯಿಂಗ್ ಇದೆ ಅನ್ನೋ ಒಂದು ಹೆಡ್ ವೈಟ್ ಅಲ್ಲಿ ಹೋದಾಗ ನಮ್ದು ಗ್ರೋತ್ ಅಲ್ಲಿಗೆ ಸ್ಟಾಪ್ ಆಗ್ಬಿಡುತ್ತೆ.
ಹ್ಮ್ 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 ಹೌದು.
ಸೊ ಅವ್ರು ಏನಕ್ಕೆ ಅಷ್ಟು ಸಿನಿಮಾಗಳು ಮಾಡ್ಕೊಂಡು ಅಲ್ಲಿವರೆಗೂ ಬಂದಿದ್ದಾರೆ ಅಂದ್ರೆ, ಒಂದ್ ಸಿನಿಮಾ ಸಕ್ಸಸ್ ನ ನೆಕ್ಸ್ಟ್ ಸಿನಿಮಾಗೆ ಅವ್ರು ಕ್ಯಾರಿ ಮಾಡ್ಕೊಂಡು ಹೋಗಲ್ಲ.
ಹಾ ಕ್ಯಾರಿ ಮಾಡಲ್ಲ.
ಸೊ ರೆನ್ಯುಮರೇಷನ್ ಚೇಂಜ್ ಆಗ್ಬೋದು ಹೊರತು ಅವ್ರ ನಡವಳಿಕೆ ಆಗ್ಲಿ, ಅವ್ರ ಒಂದು ಬಿಹೇವಿಯರ್ ಆಗ್ಲಿ, ಅವ್ರು ಕೊಡುವಂತ ರೆಸ್ಪೆಕ್ಟ್ ಆಗಿರ್ಬೋದು, ಸಿನಿಮಾ ಮೇಲೆ ಇಟ್ಟಿರುವಂತ ಪ್ರೀತಿ ಆಗಿರ್ಬೋದು, ಯಾವತ್ತೂ ಕಡಿಮೆ ಆಗಲ್ಲ.
ಹೌದು. ಹ್ಮ್ ಹ್ಮ್
ನಾವು ಏನೋ ಗೆದ್ದು ಅನ್ಬಿಟ್ಟು ಸಿನಿಮಾ ಗೆದ್ದು ಗೆಲ್ತು ಅನ್ಬಿಟ್ಟು ನಾನ್ ನಾನೇ ಈಗ ಎಕ್ಸಾಂಪಲ್ ಒಂದ್ ಶಾರ್ಟ್ ಫಿಲಮ್ ಗೆಲ್ತು ಅನ್ಬಿಟ್ಟು ನೆಕ್ಸ್ಟ್ ಶಾರ್ಟ್ ಫಿಲಮ್ಗೆ ಏಯ್ ನಾನ್ ಶಾರ್ಟ್ ಆದ್ಮೇಲೆ ಕರೆ ಹಿಂಗ್ ಹೋದ್ರೆ ಅಲ್ಲಿಗೆ ನಮ್ದು ಲೈಫ್ ಎಂಡ್ ಆಗ್ಬಿಡುತ್ತೆ.
<laughs> ಹೌದು.
ಆ ತರ ಒಂದು ಗ್ರೋತ್ ಅಲ್ಲಿ ಬಂದಿರೋರು ಅವರು.
<chuckles>
ಅದಕ್ಕೆ ಅವ್ರಿಗೆ ಗೊತ್ತು ಬೆಲೆ.
ಎಸ್.
ಸ್ಟಾರ್ಡಮ್ ಯಾವತ್ತಿದ್ರು ನಾವು ಸಿನಿಮಾ ಮಾಡ್ತಾ ಇರೋರ್ಗು ಇರುತ್ತೆ, ಪ್ರೀತಿ ವಿಶ್ವಾಸ ಸ್ನೇಹ ಯಾವತ್ತು ಲೈಫ್ ಲಾಂಗ್ ಇರುತ್ತೆ ಅನ್ನೋದು ಗೊತ್ತಿತ್ತು.
ಹ್ಮ್. ಹ್ಮ್ ಹ್ಮ್.
ಬಟ್ ಎಲ್ಲೋ ಕಾರಣಾಂತರಗಳಿಂದ ಆಗಿರ್ಬೋದು, ನಾಳೆನೂ ಸರಿ ಹೋಗ್ಬೋದು, ಗೊತ್ತಿಲ್ಲ.
ಹ್ಮ್.
ಯಾಕೆಂದ್ರೆ ಅದು ಅವ್ರ ವೈಯಕ್ತಿಕ ಆಗುತ್ತೆ. ನಾನು ಆಗ್ಲೇ ಹೇಳ್ದಂಗೆ ತುಂಬಾ ದೊಡ್ಡ ವ್ಯಕ್ತಿಗಳು, ಅವ್ರ ಹತ್ರ ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡವ್ರು ನಾವಲ್ಲ.
ಹ್ಮ್. ಎಸ್, ಅದೇ ಆ ಒಂದು ದೊಡ್ಡ ಗುಣ ಅನ್ನೋದು ಅದ್ರಲ್ಲೇ ತೋರಿಸ್ತದೆ.
ಹ್ಮ್ ಇಬ್ರನ್ನೂ ಪ್ರೀತಿಸ್ತೀವಿ, ಇಬ್ರು ಚೆನ್ನಾಗಿರ್ಬೇಕು, ಇಬ್ರು ನಮ್ ಕರ್ನಾಟಕದ ಆಸ್ತಿಗಳೇ.
ಹೌದು. <chuckles> ಹೌದು. ಅದ್ರಲ್ಲಿ ನೋಡಿ, ಒಂದು ದೊಡ್ಡ ಗುಣ ಅಂತಕ್ಕಂಥದ್ದು ಎಲ್ಲಿದೆ ಅಂತಂದ್ರೆ ಆಡುವಂತಹ ಮಾತಿನಲ್ಲಿದೆ. ಆ, ದೊಡ್ಡವರು ಹೇಳದಾಗೆ ಕೈ ಬಾಯಿ ಕಚ್ಚ ಅಂತಾರಲ್ಲ, ಈ ಮೂರನ್ನೂ ನಾವು ಯಾವಾಗ ಕರೆಕ್ಟ್ ಆಗಿ ಇಟ್ಕೊಂಡು ಹೋಗ್ತೀವಿ ಎಲ್ಲೋ ಒಂದ್ ಕಡೆಗೆ ಅದು ದೊಡ್ಡ ಮಟ್ಟದ ಯಶಸ್ಸನ್ನ ಸಿಗೋದಕ್ಕೆ ಕಾರಣ ಆಗುತ್ತೆ ಅನ್ನೋದಕ್ಕೆ ಇಂಥ ಉದಾಹರಣೆಗಳು ತುಂಬಾ ಸಿಗ್ತಾ ಹೋಗುತ್ತೆ.
ಹ್ಮ್ ಹೌದು.
ಇನ್ನು ಆ Darshan ಅವರ ಒಂದು ತಮ್ಮ ತೂಗುದೀಪ, ನಮ್ಮ ದನ ದಿನಕರ್ ತೂಗುದೀಪಣ್ಣನ ಜೊತೆಗೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನೀವು.
ದಿನಕರ್
ಅದು ಎಷ್ಟೋ ಜನ್ಮದ ಕನ್ಸುಗಳಿರುತ್ತೆ, ಎಷ್ಟೋ ಅಭಿಮಾನಿಗಳಲ್ಲಿ ಜಸ್ಟ್ ಅವ್ರ ಕೈ ಮುಟ್ಟಿದ್ರೆ ಸಾಕಪ್ಪ ಅನ್ನೋಂಥವ್ರು ಎಷ್ಟೋ ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ. ಅಂಥದ್ರಲ್ಲಿ ಅವ್ರ ಜೊತೆನೆ ವರ್ಕ್ ಮಾಡ್ತಾ ಇರ್ತಕ್ಕಂಥದ್ದು, ಈಗ ಅಂದ್ರೆ ಆ ವರ್ಕ್ ಮಾಡ್ತಾ ಇದ್ದೀರಿ, ಆ ಒಂದು ಅನುಭವಗಳನ್ನ ಸೆಟ್ ನಲ್ಲಿ ಅವರು ಆಟಿಟ್ಯೂಡ್ ತೋರಿಸುವಂಥದ್ದಾಗ್ಲಿ, ಆ ಒಂದು ಅವ್ರದ್ದು ಅನುಭವಗಳನ್ನ ಹೇಳೋದಾದ್ರೆ.
ಆಟಿಟ್ಯೂಡ್ ಅನ್ನೋದು ಅವ್ರಿಗೆ ಇಲ್ವೇ ಇಲ್ಲ.
ಹ್ಮ್.
ಆಮೇಲೆ ಇನ್ನೊಂದು ಏನ್ ಹೇಳ್ಬೇಕು ಅಂದ್ರೆ, ದಿನಕರ್ ಸರ್, ಜಯಣ್ಣ ಅವ್ರ ಪ್ರೊಡಕ್ಷನ್, ವಿರಾಟ್ ಅವ್ರ ಹೀರೋ, ಅವರು ಅವ್ರಿಗಿರೋ ಒಂದು ನೇಮ್ ಫೇಮ್ಗೆ ನನ್ನ ಕ್ಯಾರೆಕ್ಟರ್ಗೆ ಯಾರನ್ನ ಬೇಕಾದ್ರೆ ತರ್ಬೋದಾಗಿತ್ತು, ದುಡ್ಡು ಕೊಟ್ಟು.
ಹ್ಮ್. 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 ಹೌದು. ಹ್ಮ್.
ಬಟ್ ಅವ್ರಿಗೆ ಆಗ್ಲಿಂದನೂ ಹೊಸೊಬ್ರಿಗೆ ಅವಕಾಶ ಕೊಡ್ಬೇಕು ಅನ್ನೋದೊಂದು ಇದೆಯಲ್ಲ, ಆದ್ರಿಂದ ನನ್ನಂತವನ್ಗೆ ಕರೆದು ಅವಕಾಶ ಕೊಟ್ಟಿದ್ದು.
ಹ್ಮ್. ಎಸ್.
ಸೊ ಅದಾದ್ಮೇಲೆ ನಾನು ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಮಾಡಕ್ ಹೋದಾಗ ನೆವರ್ ಎಕ್ಸ್ಪೆಕ್ಟೆಡ್, ಕುತ್ಕೊಂಡು ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅಂದ್ರೆ, ಇವ್ರ ಹತ್ರ ನಿಜವಾಗ್ಲೂ ಇವತ್ತಿಗೂ ನಂಗೆ ನಂಬಕ್ಕಾಗ್ತಿಲ್ಲ, ಇವ್ರು ಆಕ್ಷನ್ ಕಟ್ ಹೇಳಿದ್ರ ನನ್ಗೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ವಾವ್.
ಆಮೇಲೆ ಅವ್ರ ಆಟಿಟ್ಯೂಡ್ ಅನ್ನೋದು ನೋ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ, ಆರಾಮಾಗಿರ್ತಾರೆ, ಖುಷಿಯಾಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಫೋನ್ ಮಾಡ್ತಾರೆ, ಫೋನ್ ಮಾಡ್ಬಿಟ್ಟು ಯಾವ್ಯಾವ ಸಿನಿಮಾ ಮಾಡ್ತಿದ್ಯಾ ಅಂತಾರೆ.
ಹ್ಮ್. ವಾವ್.
ಇದು ಈ ಸಲ ಸ್ವಲ್ಪ ಸೋಷಿಯಲ್ ಮೀಡಿಯಾಲೆಲ್ಲ ಬಿಗ್ ಬಾಸ್ ಹೋಗ್ತೀನಿ ಅಂತ ಇದಾಯ್ತಾಯ್ತು.
ಹೌದೌದು.
ಅವಾಗ ಫೋನ್ ಮಾಡಿದ್ರು,
ಹಾ.
ಬಿಗ್ ಬಾಸ್ ಹೋಗ್ತಿದ್ಯಾ ಗೌರವ್ ಅಂತ.
ಹ್ಮ್ ಹ್ಮ್.
ಇಲ್ಲ ಸರ್ ಸುಳ್ಳು ಅದು ಅಂದ್ರೆ, ಯಾವ ಸಿನಿಮಾ ಬಿಡ್ತೀವಿ ಈ ತರ.
ಹ್ಮ್.
ಓ ರಾಯಲ್ ಬಂದ್ಮೇಲೆ ಬಿಸಿ ಆಗ್ತೀಯ ಅನ್ಕೊಂಡೆ, ಮುಂಚೆನೆ ಬಿಸಿ ಆಗಿದ್ಯಾ, ವೆರಿ ಗುಡ್ ವೆರಿ ಗುಡ್, ಚೆನ್ನಾಗಿ ಹೋಗಮ್ಮ, ಚೆನ್ನಾಗಾಗ್ಲಿ.
ಬ್ಯುಸಿ. ಹಾ.
ಯಾರ್ ಮಾಡ್ತಾರೆ ಅದನ್ನ?
ಹ್ಮ್ ಒಬ್ಬ ಬಿಗ್ ಡೈರೆಕ್ಟರ್ ಸ್ಯಾಂಡಲ್ವುಡ್ಗೆ.
ಹಾ ಹಾ ಈ ನಿಮ್ಗೆ ಅನ್ಸ್ತದ ಅವ್ರಿಗೆ ಇದೆ?
ಸಾಧ್ಯನೇ ಇಲ್ಲ.
ತುಂಬಾ ಫ್ರೆಂಡ್ಲಿ
ಹ್ಮ್ ಹ್ಮ್ ಹ್ಮ್. ಇನ್ನು Darshan ಅವ್ರನ್ನ ಯಾವತ್ತಾದ್ರೂ ಭೇಟಿ ಆಗುವಂತದ್ದು ಅಂದ್ರೆ ಈ ಒಂದು ಮೂಲಕ?
ಸರ್. ನಾನಿವಾಗ ದಿನಕರ್ ಸರ್ ನನ್ನ ಕರೆದ ಅವಕಾಶ ಕೊಟ್ಟಿದ್ದಾರೆ ಅಂತ
ಹ್ಮ್.
ಅವಕಾಶ ಕೊಟ್ಟಿದ್ದಾರೆ. ಹಂಗನ್ಬಿಟ್ಟು ನಾನು ಅದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದು, ನನ್ನ Darshan ಸರ್ ಹತ್ರ ಕರ್ಕೊಂಡೋಗಿ ಅಂತ ಕೇಳೋದು, ಅದನ್ನ ನಾನು ಮಿಸ್ಯೂಸ್ ಮಾಡ್ಕೊಳಕ್ ನನ್ಗೆ ಇಷ್ಟ ಇಲ್ಲ.
ಮಿಸ್ you. ಹ್ಮ್
ಸೊ ಅವ್ರು ನನ್ಗೆ ಪ್ರೀತಿಯಿಂದ ಅವಕಾಶ ಕೊಟ್ಟಿದ್ದಾರೆ, ನಾನು ಅದೇ ರೆಸ್ಪೆಕ್ಟ್ ಇಂದ ಅವ್ರ ಕೆಲ್ಸಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೊಡಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆಕ್ಟಿಂಗ್ ಮಾಡ್ಬಿಟ್ಟು ಬಂದಿದ್ದೀನಿ.
ಓಕೆ. ಹ್ಮ್
ಅವ್ರು ನನ್ನ ಜೊತೆ ಚೆನ್ನಾಗಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ನಾನು ಅವ್ರ ಹತ್ರ ಕೇಳಿ ನನ್ನ ಕರ್ಕೊಂಡೋಗಿ ಈ ತರ ಮಿಸ್ಯೂಸ್ ಮಾಡ್ಕೊಳಕ್ ನನ್ಗೆ ಇಷ್ಟ ಇಲ್ಲ.
<laughs> ಎಸ್ ಸರ್. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ದೊಡ್ಡ ಚರ್ಚೆ ಆಗತ್ತೆ. ಯಾವ ಲೆವೆಲಿನ ಚರ್ಚೆ ಅಂತಂದ್ರೆ, ಆ, Darshan ಅವರನ್ನ ಮುಗಿದೋಯ್ತು ಕೆರಿಯರ್ ಅನ್ನೋ ಮಟ್ಟದ ಚರ್ಚೆ ಆಗತ್ತೆ. ಏನ್ ಚರ್ಚೆ ಅಂತಂದ್ರೆ, ಆ, ಸ್ವಂತ ತಮ್ಮನ್ಗೆ ಒಂದು ಮನೆ ಕಟ್ಟಿಸ್ಕೊಂಡ್ ಕೊಡೋ ಯೋಗ್ಯತೆ ಇಲ್ಲ, ಆ, ಸ್ವಂತ ತಾಯಿಗೆ ಕರೆಕ್ಟ್ ಆಗಿ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ, ಹಾಗೆ ಹೀಗೆ ಇನ್ನೊಂದು ಮತ್ತೊಂದು ಅನ್ನೋದು. ಅದೇ ಆ, ನೀವ್ ಹೇಳಿದ್ರ ಹೇಳ್ದಾಗ ಯಾವಾಗ್ಲೇನೆ ಈ ತರ ಮಾಡ್ತಕ್ಕಂಥವ್ರು ಯಾರೂನು ನಿಯತ್ತಿನ ಅಭಿಮಾನಿಗಳಂತೂ ಸರ್ವೇ ಸಾಧಾರಣವಾಗಲ್ಲ.
ಅಲ್ಲ
ಆ, ಇವರೆಲ್ಲ ನಾ ನಿಯತ್ತಿನ ಅಭಿಮಾನಿಗಳಲ್ಲ, ಬೆರ್ಕೆಗುಟ್ಟಿದ್ದ ಅಭಿಮಾನಿಗಳೇ ಅನ್ಸುತ್ತೆ. ಸೊ ಅಂತ ಆ ಒಂದು ಘಟನೆ ನಡೆದಾಗ ಬಹಳ ಒಂದು ಹೀನಾಮಯವಾಗಿ Darshan ಅವ್ರಿಗೆ ಬೈತಕ್ಕಂಥದ್ದು ಆಯ್ತು ಸೋಷಿಯಲ್ ಮೀಡಿಯಾಗಳಲ್ಲಿ. ಅಭಿಮಾನಿಗಳು ಯಾವತ್ತೂ ಕೈ ಬಿಡಲ್ಲ ಬಿಡಿ, ಅದ್ ಬೇರೆ ಲೆವೆಲ್. ಅದ್ರ ಬಗ್ಗೆ ಹೇಳೋದಾದ್ರೆ.
ಸರ್, ಇಲ್ಲ, ದಿನಕರ್ ಸರ್ ನಿನ್ನೆ ಅದನ್ನ ಹೇಳಿದಾರೆ, ರಾಯಲ್ದು ಪ್ರೆಸ್ ಮೀಟ್ ಮಾಡಿದಾರೆ, ಅವಾಗ ಹೇಳಿದ್ದಾರೆ ನನ್ನ ಲೆವೆಲ್ ಏನು, ನಾನೇನ್ ಯಾವ ಮಟ್ಟಕ್ಕಿದ್ದೀನಿ ಅನ್ನೋದು.
ಹ್ಮ್ ಹೌದೌದು, ಅದಕ್ಕೇನೆ ನಾನು ಕೇಳಿದ್ದು. ಹೌದು. ಹ್ಮ್
ಏಕೆಂದ್ರೆ ಅವಾಗೆಲ್ಲ ಸಾರಥಿ ಎಲ್ಲ ಅವರೇ ಪ್ರೊಡಕ್ಷನ್ ಅಲ್ಲೇ ಮಾಡಿ ಇದ್ ಮಾಡಿರೋದು.
ಹ್ಮ್
ಅದನ್ನ ಈಗ ತುಂಬಾ ಚೆನ್ನಾಗೇ ಇದ್ದಾರೆ ದಿನಕರ್ ಸರ್.
ಹೌದು.
ಅದು ಎಲ್ಲೋ ಒಂದ್ ಫ್ಲೋಲ್ ಬೇರೆ ಏನೋ ಒಂದು ಯಾವಾಗ್ಲೋ ಹೇಳಿರೋದನ್ನ ಈಗ ತಂದ್ಬಿಟ್ಟು ಮಾತಾಡ್ತಾರೆ ಅಂದ್ರೆ ಅದು ನಾನ್ ಏನು ಹೇಳಕ್ಕಾಗಲ್ಲ.
ಹಾ ಹಾ ಹಾ
ಏಕೆಂದ್ರೆ ಕೆಲವೊಬ್ರಿಗೆ ಏನಾರು ಸಿಗ್ಲಿ ಅಂತ ಕಾಯ್ತಾ ಇರ್ತಾರೆ, ಯಾರು ಹೇಟರ್ಸ್ಗಳು ಅಲ್ಲ ಅವರು, ಸುಮ್ನೆ ಏನೋ ಒಂದು ತಂದಿಕ್ ತಮಾಷೆ ನೋಡುವಂತ ಕೆಟ್ಟ ಮನಸ್ಥಿತಿಗಳು.
ಹೌದು. ಹ್ಮ್ ತಂದಿಕ್ ತಮಾಷೆ ಮಾಡೋದು. ಹ್ಮ್
ಅವ್ರ ಮಕಾನು ತೋರ್ಸಲ್ಲ. ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಕುತ್ಕೊಂಡು ನನ್ಗೊಂದ್ ಫೋನ್ ಐತೆ, ಆ ಫುಟೇಜ್ ತಗೋ, ಈ ಫುಟೇಜ್ ತಗೋ, ಎಡಿಟ್ ಮಾಡಿ ಮರ್ಜ್ ಮಾಡ್ಬಿಟ್ಟು ವೈಮನಸ್ಸು ವೈರ್ ವೈರತ್ವ ಅನ್ಬಿಟ್ಟು ಅಪ್ಲೋಡ್ ಮಾಡೋದು ದೊಡ್ಡದಲ್ಲ.
ಹಾ ಹ್ಮ್ ವೈರತ್ವ. ಹ್ಮ್ <laughs>
ಅವ್ರಿಗೆ ಏನ್ ಹೇಳಕ್ಕಾಗುತ್ತೆ? ಅದೇ ನಾನು ಹೇಳದ್ನಲ್ಲ ಆಗ್ಲೇ, ಗೌರ್ಮೆಂಟ್ ಒಂದು ರೂಲ್ಸ್ ಮಾಡಿ ಒಂದು ಐ ಡಿಗೆ ಒಂದೇ ಒಂದು ಪ್ರೊಫೈಲು, ಒಂದು ಪೇಜು, ಅದು ಇದು ಮೇಲ್ಗಡೆ ಪ್ರೊಫೈಲ್ ಪಿಚ್ ಪಿಕ್ಚರ್ ಮೇಲ್ಗಡೆ ಕವರ್ ಫೋಟೋ ಇರುತ್ತಲ್ಲ, ಅಲ್ಲಿ ಆಧಾರ್ ಕಾರ್ಡ್ ಫೋಟೋನೇ ಹಾಕ್ಬೇಕು ಅನ್ನೋದೊಂದು ರೂಲ್ಸ್ ಮಾಡ್ಬೇಕು.
ಹ್ಮ್ ಹ್ಮ್
ಅವಾಗ ಎಷ್ಟೊಂದು ಫೇಕ್ ಅಕೌಂಟ್ಗಳು ಕಡಿಮೆ ಆಗ್ತವೆ, ನೆಗೆಟಿವ್ ಕಮೆಂಟ್ಸ್ಗಳು ಕಡಿಮೆ ಆಗ್ತವೆ, ಫೇಕ್ ಈ ಸ್ಟಾರ್ ವಾರ್ಗಳು ಕಡಿಮೆ ಆಗ್ತವೆ, ಆಮೇಲೆ ಇನ್ನೊಬ್ರಿಗೆ ಇನ್ನ ಮನ್ವಾಗ ಅನ್ನೋದು ಕೆಟ್ಟ ಕೆಟ್ಟದಾಗಿ ಎಡಿಟ್ ಮಾಡ್ಬಿಟ್ಟು ಪೋಸ್ಟ್ ಮಾಡೋದು ಇದು ಕಡಿಮೆ ಆಗ್ತವೆ.
ಎಸ್. ಹ್ಮ್ ಹೌದು. ಹ್ಮ್ ಹ್ಮ್
ಸೈಬರ್ ಕ್ರೈಮ್ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ಬೋದು.
ಎಫೆಕ್ಟಿವ್. ಹೌದು. ಎಸ್, ನೋಡಿ, ಅ, ಇದೊಂದು ವಿಪರ್ಯಾಸ ಅಂತಂದ್ರೂ ಕೂಡ ತಪ್ಪಾಗೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಈ ಬೆಟ್ಟಿಂಗ್ ಆ್ಯಪ್ಗಳಾಗ್ಬೋದು, ಅಥವಾ ಈ ತರ ಬೆರಕೆ ಗುಟ್ಟಿದ ಫ್ಯಾ ಅಂದ್ರೆ ಯಾವರ ಒಂದು ಇದನ್ನು ಅಲ್ಲದೆ ಇರ್ತಕ್ಕಂಥವ್ರಾಗ್ಬೋದು.
ಹ್ಮ್
ಇವ್ರುಗಳ್ದೆಲ್ಲ ಹೆಂಗಪ್ಪ ಅಂತಂದ್ರೆ ಆ ಏನು ಬೆಟ್ಟಿಂಗ್ ಆ್ಯಪ್ಗಳಿಗೂ ಇವ್ರಿಗೂ ಏನು ಆ, ಏನಂತಾರೆ ಭೇದ ಭಾವನೆ ಇಲ್ಲ, ಇಬ್ರು ಒಂದೇ ಕ್ಯಾಟಗರಿನೇ ಸೇರುತ್ತೆ. ಇದಕ್ಕೆ ಕಾನೂನು ಅಂತಕ್ಕಂಥದ್ದು ಎಚ್ಚೆತ್ಕೊಂಡು ಈಗ ನೋಡಿ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳ ಮೇಲೆ ಬರುತ್ತೆ ಇವನ್ ಟಾಕ್ಸ್, I ನೀನೇನೋ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಷನ್ ಮಾಡ್ತಾ ಇದೀಯಾ ಅಂತ. ಆ ನನ್ ಮಗನೇ ಕುತ್ಕೊಂಡು ಆಡ್ತಾ ಇರ್ತಾನೆ, ಹೇಳ್ದವನೇ ಆಡ್ತಾ ಇರ್ತಾನೆ, ಅದು ಬೇರೆ ಪ್ರಶ್ನೆ. ಆದ್ರೆ ಹಿಂಗ್ ಹೇಳೋದು ಬರ್ತಾ ಇರುತ್ತೆ.
ಹೌದು
ಇನ್ನೊಂದ್ ಕಡೆಗೆ ಏಯ್ ನಾನು ಆ ಹೀರೋ ಫ್ಯಾನು ಈ ಹೀರೋ ಫ್ಯಾನು ಅಂತ ಅಂದ್ಬಿಟ್ಟು ತಂದಿಡು ತಂದಿಡುವಂಥವ್ರು ಒಂದ್ ಕಡೆ ಬರ್ತಾರೆ. ಇದಕ್ಕೆ ಸರ್ಕಾರದವರು ಒಂದು ಒತ್ತು ಕೊಟ್ಟು ಅಲ್ಲಿಂದನೇ ಬ್ಯಾನ್ ಮಾಡ್ತಾ ಬಂದ್ರೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳಿಗೆ ಇದೇನ್ ಪ್ರಾಬ್ಲಮ್ ಆಗುತ್ತೆ?
ಸರ್, ಅಂದ್ರೆ ಈಗ ನೀವು ನೆಗೆಟಿವ್ ಕಮೆಂಟ್ಸ್ಗಳು ಅನ್ನೋದನ್ನ ತಗೊಂಡ್ರೆ ನಮ್ಗಿಂತ ಹೆಚ್ಚಾಗಿ ಪೊಲಿಟಿಷಿಯನ್ಸ್ಗಳ ಮೇಲೆ ಕೆಳಗಡೆ ಕಮೆಂಟ್ಸ್ಗಳು ನೆಗೆಟಿವ್ ಹೆವಿ ಬಂದಿರ್ತದೆ.
ಆ ಹ್ಮ್ ಹ್ಮ್
ಅವ್ರು ಅದನ್ನೆಲ್ಲ ಓದಕ್ ಹೋಗ್ತಾರ?
ಹೌದು.
ಟೈಮ್ ಇರುತ್ತಾ?
ಸರಿ.
ಇಲ್ಲ. ಅದಕ್ಕೆ ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ.
ಹಾ ಹಾ
ನಮ್ಗಿನ್ನೇನೋ ಮಾಡಕ್ ಬೇರೆ ಕೆಲಸ ಇಲ್ಲ ಇದ್ದಾಗ ಯಾರ್ಯಾರು ಏನೇನ್ ಕಮೆಂಟ್ಸ್ ಹಾಕೋರೆ, ನೆಗೆಟಿವ್ ಕಮೆಂಟ್ಸ್ ಪಾಸಿಟಿವ್ ಕಮೆಂಟ್ಸ್ ಓದ್ತಾ ಕುತ್ಕೊಂಡಿರ್ತೀವಿ.
ಹ್ಮ್
ಸೊ ಕಮೆಂಟ್ಸ್ಗಳಿಂದ ನಮ್ಗೆ ಓಟ್ಗಳು ಕಡಿಮೆ ಆಗುತ್ತೋ ಓಟ್ಗಳು ಜಾಸ್ತಿ ಆಗುತ್ತೋ ಅನ್ನೋದು ಅವ್ರಿಗೆ ತಲೆನೋವಿಲ್ಲ. ಹಂಗಾಗಿ ಅವರು ಇದ್ರಗಡೆ ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಮ್ ಹ್ಮ್
ನಾವ್ ಎಲ್ಲೋ ಒಂದ್ ಕಡೆ ನೆಗೆಟಿವ್ ಕಮೆಂಟ್ಸ್ಗಳು ಸ್ಟಾಪ್ ಮಾಡ್ಬೇಕು ಮಾಡ್ಬೇಕು ಅನ್ಕೊಂಡಷ್ಟು ಜಾಸ್ತಿ ಆಗ್ತಾ ಇರುತ್ತೆ.
ಹ್ಮ್
ಆಮೇಲೆ ಇನ್ನೊಂದ್ ಏನಾಗ್ಬಿಡುತ್ತೆ, ಓಕೆ ಪ್ರಮೋಟ್ ಮಾಡಬೇಡಿ ಅಂಕೆ. ಈಗ ನಾನು ನಿಮ್ಮ ವಿಡಿಯೋಗಳನ್ನ ತುಂಬಾ ನೋಡ್ತಾ ಇರ್ತೀನಿ, ತುಂಬಾ ಇಷ್ಟಪಟ್ಟು ನೋಡ್ತಾ ಇರ್ತೀನಿ.
ಹ್ಮ್ ಹೌದು
ನೀವೆಲ್ಲ ಒಂದ್ ಕಡೆ ಎಡೋದಾಗ ಈಗ ನಾನು ಇಂಟೆನ್ಷನ್ಲಿ ಮಾಡಿದ್ದಲ್ಲ, ನಾನು ತಪ್ಪು ಮಾಡಿದೀನಿ ಅಂದಾಗ ನೀವು ಹೇಳೋದ್ರಲ್ಲಿ ಮಾಡ್ಬೇಡಪ್ಪ ಅದನ್ನ, ಓಕೆ ನಾನು ಮಾಡ್ತಾ ಇಲ್ಲ ಅದನ್ನ, ಒಂದ್ಸಲಿ ಮಾಡಿ ಅದು ಅದು ಎಲ್ಲಾ ಕಡೆ ಇವರೇ ಹಾಕೊಂಡು ಪ್ರಮೋಟ್ ಮಾಡ್ತಾ ಇದಾರೆ.
ಹೌದೌದು. ಹ್ಮ್ ಹ್ಮ್
ಈಗ ನಾನು ಅದನ್ನ ಸ್ಟಾಪ್ ಮಾಡಕ್ ಆಗಲ್ಲ.
ಹ್ಮ್ ಹ್ಮ್
ಅವ್ರು ಕೊಟ್ಟಿದ್ದ ಕಮಿಟ್ಮೆಂಟು ನಾನು ಆಕ್ಟ್ ಮಾಡ್ಲಿಲ್ಲ, ಅರ್ಧ ಕೈ ಬಿಟ್ಟು ಬಂದೆ, ಅದೊಂದು ರಿವೆಂಜ್ ಅಲ್ಲಿ ಅವ್ರು ಎಲ್ಲಾ ಕಡೆ ಹಾಕೊಂಡು ಬೇರೆ ನನ್ ಕೈಲಿ ಇಲ್ಲ ಅದು.
ಹ್ಮ್ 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 ಆ ಒಂದು ದ್ವೇಷ.
ಇವಾಗ ನಾನು ಏನಾದ್ರು ಮಾಡ್ಬೋದು ಅಂದ್ರೆ ಕ್ಷಮೆ ಕೇಳ್ಬೋದು ಅಷ್ಟೇ ಹೊರತು ಬೇರೆ ಇನ್ನೇನು ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್
ಆ ಅವ್ರಿಗೆ ನಾನ್ ನಿಮ್ಗೆ ಹೇಳೋದು ಮಾಡ್ಬೇಡಿ ಅಂತ ಹೇಳೋದು ಕರೆಕ್ಟ್ ಇರುತ್ತೆ.
ಹೌದು.
ಹಂಗನ್ಬಿಟ್ಟು ಕೆಟ್ಟ ಕೆಟ್ಟದಾಗಿ
ಹ್ಮ್ ಅಸ ಅಸಹ್ಯವಾಗಿ.
ಯಾಕೆ ನೀವು ಆತರ ಮಾಡಕ್ ಮುಂಚೆ ನೀವು ಮನೇಲೆ ಕುತ್ಕೊಂಡ್ ತಾನೆ ಕಮೆಂಟ್ ಆಗ್ತಾ ಇರ್ತೀರಾ. ಹೋಗಿ ಅಡ್ಗೆ ಮನೇಲಿ ನೀವು ಅಮ್ಮನ ಇರ್ತಾರೆ, ಇಲ್ಲ ಆಚೆ ಎಂಟ್ರೆನ್ಸ್ ಅಲ್ಲಿ ನಿಮ್ ತಂದೆ ಇರ್ತಾರೆ, ಹಾಲಲ್ಲಿ ನಿಮ್ ತಂಗಿ ಅಥವಾ ಅಕ್ಕನ ಕುತ್ಕೊಂಡಿರ್ತಾರೆ, ಅವ್ರ ಮಕ ನೋಡ್ಕೊಂಡು ನೀವು ಕಮೆಂಟ್ ಮಾಡಿ.
ಹೌದು. ಹ್ಮ್ ಹ್ಮ್
ಯಾಕೆಂದ್ರೆ ನಮ್ ತಾಯಿ ಬೇರೆ ಅಲ್ಲ, ನಿಮ್ ತಾಯಿ ಬೇರೆ ಅಲ್ಲ, ಎಲ್ಲಾ ನಾವು ಗೌರವ ಕೊಡೋ ಅಂತ ಒಂದು ಧರ್ಮದಲ್ಲಿ ನಾವು ಇರೋದು, ಆ ಒಂದು ಸಮಾಜದಲ್ಲಿ ನಾವು ಇರೋದು.
ಹೌದು. ಹ್ಮ್ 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 ಹೌದು.
ಸೊ ಅಂತ ಕೆಟ್ಟ ಮನಸ್ಥಿತಿನೇ ಇಟ್ಕೊಂಡು ಕಮೆಂಟ್ ಮಾಡ್ತಾ ಇದ್ರಿ ಅಂದ್ರೆ ನಾನು ಅದಕ್ಕೆ ರಿಯಾಕ್ಟ್ ಮಾಡಕ್ ಹೋಗಲ್ಲ.
ಹ್ಮ್ ಇನ್ನು ಕಡೆಯದಾಗಿ ನಮ್ಮ Darshan ಅವರ ವಿಚಾರ ಅಂತ ತಗೊಳ್ಳೋದು ಮ- ತಗೊಂಡ್ಬಿಡೋಣ. ಮತ್ತೆ ರಿಲೀಸ್ ಅಂದ್ರೆ ಪೂರ್ಣ ಪ್ರಮಾಣದ ಒಂದು ಬೇಲ್ ಏನ್ ಸಿಕ್ತು, ಆಗ ಇಡೀ ಕರ್ನಾಟಕದಲ್ಲಿ Darshan ಅವರ ಫ್ಯಾನ್ಸ್, ಕರ್ನಾಟಕನೇ ಅಂತಲ್ಲ ಆಲ್ ಓವರ್ ಇಂಡಿಯಾದಲ್ಲಿ Darshan ಅವರ ಫ್ಯಾನ್ಸ್ಗಳು ಒಂದು ಸಂಭ್ರಮ ಪಟ್ಟಂಥದ್ದು, ಖುಷಿ ಪಟ್ಟಂಥದ್ದು ಬೇರೆ ಯಾರು ಪಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಲೆವೆಲಿನ ಒಂದು ಅವರು ತಂದೆ ತಾಯಿ ಅಂದ್ರೆ ಬರ್ಡೇ ಸಮಯದಲ್ಲೂ ಅಷ್ಟು ಖುಷಿ ಪಡ್ತಾರೋ ಇಲ್ವೋ ಗೊತ್ತಿಲ್ಲ, ಅಥವಾ ಯಾವ್ದೋ ಒಂದು ಹಬ್ಬದಲ್ಲಿ ಹರಿದಿನಗಳಲ್ಲಿ ಆ ತರ ಖುಷಿ ಪಡ್ತಾರೋ ಇಲ್ಲೋ ಗೊತ್ತಿಲ್ಲ, ಇವರು ಪೂರ್ಣ ಪ್ರಮಾಣದ ಬೇಲ್ ಸಿಕ್ತು ಅಂದಿದ ತಕ್ಷಣನೇ ಅದು ಎಕ್ಸ್ಟ್ರೀಮ್ ಲೆವೆಲ್ಗೆ ಖುಷಿ ಹೋಗುತ್ತೆ. ಸೊ ನೀವು ಒಬ್ರು ಅಭಿಮಾನಿ, ಅವತ್ತಿನ ದಿನ ನಿಮ್ಗೆ ಏನ್ ಅನ್ನಿಸ್ತಾ ಇತ್ತು?
ಹಾ.
ಟಿವಿ ನೋಡ್ತಾ ಇದ್ರಿ?
ಇಲ್ಲ, ಶೂಟ್ ಅಲ್ಲಿ ಇದ್ದೆ ನಾನು.
ಹಾ.
ಸಡನ್ ಆಗಿ ನಮ್ಮ ಸ್ಟಿಲ್ ಫೋಟೋಗ್ರಾಫರು ಅಲ್ಲ, ನಮ್ಮ ಮೇಕಪ್ Darshan ಅಂತ ಇದ್ದಾರೆ, ಅವ್ರು Dboss ಅಂತ ಟ್ಯಾಟೂ ಹಾಕ್ಸ್ಕೊಂಡಿದ್ದಾನೆ, ಅವ್ನು ಹೆವಿ ಫ್ಯಾನು.
ಹಾ ಹಾ
ಅವ್ನು ನಾನ್ ಫ್ಯಾನ್ ಅಂತ ಗೊತ್ತಲ್ಲ, ಭಯ್ಯಾ ಬೇಲಾಗೋಯ್ತು ಭಯ್ಯಾ
<laughs> ಹಾ
ಬಂದ. ಹಂಗ ಹೇಳಿದ್ಮೇಲೆ ನಾನು ಏನ್ ಫುಲ್ ಬೇಲಾಯ್ತು ಇನ್ನ ಬಾಸ್
ಹ್ಮ್ ಹ್ಮ್ ಪೂರ್ಣ ಪ್ರಮಾಣದ ಹಾ
ಶೂಟಿಂಗ್ ಅಲ್ಲಿ ಹೆವಿ ಖುಷಿ, ಎದುರುಗಡೆ ಎಂಪೈರ್ ಹೋಟ್ಲಿತ್ತು, ಹೋಗಿ ಚೆನ್ನಾಗಿ ತಿನ್ಕೊಂಡು ಅದೊಂದು ಖುಷಿ.
ಹಾ
ಆಮೇಲೆ ಇನ್ನೊಂದ್ ಏನಾಗ್ಬಿಡುತ್ತೆ ಅಂದ್ರೆ, ಈ ಆರ್ ತಿಂಗಳಲ್ಲಿ ಏನೇನೋ ಮಾತಾಡಿದ್ರು ಅಂದ್ರು ಅದೆಲ್ಲ ಸಪ್ರೆಸ್ ಮಾಡ್ಕೊಂಡ್ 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 ಇದ್ದವ್ರಿಗೆ ಸಡನ್ ಆಗಿ ಇದೊಂದು ಖುಷಿ ವಿಚಾರ ತುಂಬಾ ಜಾಸ್ತಿ ಇದಾಯ್ತು, ಸಂತೋಷ ತಂತು.
ಹ್ಮ್ ಹ್ಮ್ ಹೌದು. ಹ್ಮ್ ಸಂತೋಷ ತರುವಂತ ವಿಚಾರ. ಎಸ್ ಸರ್, ಇನ್ನು ನಮ್ಮ ಗೌರವ್ ಅವರು ಬಹಳ ಅದ್ಭುತವಾಗಂತೂ ಮಾತಾಡಿದ್ರು. ಅವರ ಒಂದು ಅನುಭವಗಳನ್ನ, ಅವ್ರಿಗಿರ್ತಕ್ಕಂಥ ಮನಸ್ಥಿತಿಗಳು ಎಲ್ಲಾನು ಕೂಡ ನಿಮಗೆ ತೋರಿಸುವಂತ ಒಂದು ಪ್ರಯತ್ನ ಮಾಡಿದ್ವಿ.